ನಿಧಾನಕ್ಕೆ ಕೊಡಿ ಎಲ್ಲಾರು. ಕೊಟ್ಟವ್ರು ಬನ್ನಿ. ತೊಳ್ಬೇಡಿ ತೊಳ್ಬೇಡಿ, ನಿಧಾನಕ್ಕಿರಿ. ಸ್ವಲ್ಪ ಹಿಂಗ್ ನಿಂತ್ಕೊಳ್ಳಿ. ಹೋಗಮ್ಮ.
ನೋಡಿ, ಮೊನ್ನೆ ಕ್ಯಾಬಿನೆಟ್ ಮೀಟಿಂಗ್ಗೆ ನಾನು ಹೋಗಿರಲಿಲ್ಲ. ಗುಜರಾತ್ ನಾವು AICC session ಮುಗಿಸ್ಕೊಂಡು ನಾನು ಮುಂಬೈನಿಂದ ನಾನು ಊರಿಗೆ ಬಂದೆ. ಈಗ ಬರೀ ಮಂಡನೆ ಮಾಡಿದ್ದಾರೆ, ಅದು ನಾಳೆ 17ನೇ ತಾರೀಕಿಗೆ ಕ್ಯಾಬಿನೆಟ್ನಲ್ಲಿ ಓಪನ್ ಆಗುತ್ತೆ. ಅದಾದಮೇಲೆ ಅದ್ರ ಬಗ್ಗೆ ನಾನು ಮಾತನಾಡಲಿಕ್ಕೆ ಅನುಕೂಲ ಆಗುತ್ತೆ. ನೋಡಿ, ನಿನ್ನೆ ಬೆಳಗಾಂದಲ್ಲೂ ಕೂಡ ನಾನು ಸ್ಟೇಟ್ಮೆಂಟ್ ಕೊಟ್ಟಿದ್ದೀನಿ. ವೀರಶೈವ ಲಿಂಗಾಯತರಲ್ಲಿ ಅನೇಕರು, ನಾನು ಜಾತಿ ಜನಗಣತಿ ಸರಿ ಇಲ್ಲ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡೋದಿಲ್ಲ, ಅಥವಾ ಜನಗಣತಿ ಆಗಬಾರ್ದು ಅಂತಲೂ ನಾನು ಎಲ್ಲೂ ಯಾವತ್ತೂ ಹೇಳಕ್ಕೆ ಹೋಗೋದಿಲ್ಲ. ಜನಗಣತಿ ಆಗಬೇಕು. ಆದರೆ ವೀರಶೈವ ಲಿಂಗಾಯತಕ್ಕೆ ಸಂಬಂಧಪಟ್ಟಾಗೆ ಹೇಳಬೇಕು ಅಂತಂದರೆ ನಮ್ಮಲ್ಲಿ ಅನೇಕ ಉಪ ಪಂಗಡಗಳಿದ್ದಾವೆ, 103 ಉಪ ಪಂಗಡಗಳಿದ್ದಾವೆ ವೀರಶೈವ ಲಿಂಗಾಯತ ಸಮಾಜದಲ್ಲಿ. ಈ ರಿಸರ್ವೇಷನ್ ಇರೋದ್ರಿಂದ ವೀರಶೈವ ಲಿಂಗಾಯತ ಅನ್ಕೊಳ್ಳೋದ್ಲೇ ಕೆಲವೊಬ್ರು 2A ಅಂತ ಬರ್ಸಿದ್ದಾರೆ, ಕೆಲವೊಬ್ರು 2B ಅಂತ ಬರ್ಕೊಂಡಿದ್ದಾರೆ. ಸೊ ಹಿಂಗಾಗಿ ಒಡೆದು ಒಡೆದು ಹೋಗಿ ವೀರಶೈವ ಲಿಂಗಾಯತ ಸಮಾಜ ಕಡಿಮೆ ಅಂಕೆ ಅಂಶಗಳು ಬರಬಹುದು ಅಂತ ಸಂಶಯ ಇದೆ. ಬಟ್ ಅಲ್ಲಿ ಏನಿದೆ ಅನ್ನೋದು ನಮ್ಗೆ ಇನ್ನೂ ಯಾರಿಗೂ ಕೂಡ ಗಮನಕ್ಕೆ ಬಂದಿಲ್ಲ. ನೋಡಿ, ಒಕ್ಕಲಿಗರ ಸಂಘ ಏನ್ ಹೇಳಿದೆಯೋ ಇಲ್ಲೋ ಅದು ನನಗೆ ಗೊತ್ತಿಲ್ಲ. ಅದ್ರ ಬಗ್ಗೆ ರಿಯಾಕ್ಟ್ ಮಾಡೋ ಅಂಥವಳು ನಾನು. ಅದಕ್ಕೂ ಕೂಡ ನಾನೇನು ರಿಯಾಕ್ಟ್ ಮಾಡ್ತಾ ಇಲ್ಲ. ನಾನು ಒಂದೇ ಮಾತನ್ನ ಹೇಳಿದೆ, ಇನ್ನೂ ಕ್ಯಾಬಿನೆಟ್ನಲ್ಲಿ ಮಂಡಿಸಿದ್ದಾರೆ, ಅದನ್ನ ನೋಡಬೇಕು, ಅದ್ರ ಬಗ್ಗೆ ಚರ್ಚೆ ಆಗಬೇಕು, then I can able to answer. Veerashaiva ಲಿಂಗಾಯತರ ಬಗ್ಗೆ ಅಷ್ಟೇ ನಾನು ಹೇಳ್ತಾ ಇದ್ದೀನಿ. ನಮ್ಮ ಉಪ ಪಂಗಡಗಳು 103 ಇದ್ದಾವೆ. ಉಪ ಪಂಗಡಗಳಲ್ಲಿ ರಿಸರ್ವೇಶನ್ ಹೆಚ್ಚು ಕಡಿಮೆ ಆಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ವೀರಶೈವ ಲಿಂಗಾಯತ ಅಂತ ಬರ್ಸ್ಕೊಡೋದ್ಲೆ ಉಪಪಂಗಡಗಳ ಉಪನಾಮಗಳನ್ನ ಬರ್ಸಿರೋದ್ರಿಂದ ನಮ್ಮ ಅಂಕಿ ಅಂಶಗಳಲ್ಲಿ ವ್ಯತ್ಯಾಸ ಆಗಿದೆ, ಆಗಿರಬಹುದು. ಇದು ಒಂದೇ ನನ್ನ ಸ್ಟೇಟ್ಮೆಂಟ್. ಇನ್ನೂ ಅದು ಹೊರಗಡೆನೆ ಬಂದಿಲ್ಲ, ತೃಪ್ತಿಯಲ್ಲಿಂದ ಬಂತು, ಹೊರಗಡೆ ಬರ್ಲಿ, ಅದನ್ನೆಲ್ಲ ನೋಡೋಣ, ಆಮೇಲೆ ಅದ್ರ ಬಗ್ಗೆ ರಿಯಾಕ್ಟ್ ಮಾಡ್ತೀನಿ. ಇನ್ನು 17ನೇ ತಾರೀಕು ಕ್ಯಾಬಿನೆಟ್ ನಲ್ಲಿ ಅದು ಮಂಡಿಸಿದಾಗ ಅದ್ರ ಬಗ್ಗೆ ಉತ್ತರ ಕೊಡ್ತೀನಿ. ಅದು ಯಾವ ವೈಜ್ಞಾನಿಕವಾಗಿ ಯಾವ ರೀತಿಯಲ್ಲಿ ಜಾತಿ ಗಣತಿ ಮಾಡಿದ್ದಾರೆ ಅನ್ನೋದನ್ನ 17ರ ನಂತರ ಚರ್ಚೆ.